Siddaramaiah ಅವರು ಇವತ್ತಿನ ಒಂದು ಸಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಜಾಣ ನಡೆಯನ್ನು ಇಟ್ಟಿದ್ದಾರೆ. ಇಲ್ಲಿ ಏನಂತ ಹೇಳಿದ್ರೆ, ಈ ಕ್ಯಾಬಿನೆಟ್ ಮೀಟಿಂಗ್ ಆಯ್ತಲ್ಲ, ಆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ Siddaramaiah ನವರು ಏನೀಗ ರಾಜ್ಯಪಾಲರ ನೋಟಿಸ್ ಇದೆ, ನೆಕ್ಸ್ಟು ಪ್ರಾಸಿಕ್ಯೂಷನ್ಗೆ ಅವರು ಅನುಮತಿ ಕೂಡ ಕೊಡುವಂಥ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಇವತ್ತೊಂದು ನಿರ್ಣಯ ತೆಗೆದುಕೊಳ್ತಾರಲ್ಲ, ಈ ನಿರ್ಣಯದ ಭಾಗವಾಗಿ siddaramaiah ಅವರು ಇರಲಿಲ್ಲ. ಗೊತ್ತಿರುವಂತೆ ಸಂಪುಟ ಸಭೆಯ ಮುಖ್ಯಸ್ಥರು ಯಾರಪ್ಪ ಅಂತ ಹೇಳಿದ್ರೆ ಅದು ಸಿ ಎಂ ಎ ಆಗಿರ್ತಾರೆ. ಆದರೆ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ನಿರ್ಣಯವನ್ನು ಅಥವಾ ಒಂದು ನೇತೃತ್ವವನ್ನು ವಹಿಸಿಕೊಂಡಿದ್ದು ಇಲ್ಲಿ ಡಿ ಕೆ ಶಿವಕುಮಾರ್ ಅವರು, ಅಂದರೆ ಡಿ ಸಿ ಎಂ ಅವರು. ಇದು ಯಾಕೆ ಅಂತ ಹೇಳಿದ್ರೆ, ಹಿಂದೆ ಯಡಿಯೂರಪ್ಪನವರು ಸಿ ಎಂ ಆಗಿದ್ದಾಗ ಎರಡು ಸಾವಿರದ ಹನ್ನೊಂದರಲ್ಲಿ ಇದೇ ಥರ ಅವರು ಚೆಕ್ನಲ್ಲಿ ಲಂಚದ ಹಣವನ್ನು ತೆಗೆದುಕೊಂಡಿದ್ರು, ಕಿಕ್ ಬ್ಯಾಕ್ ಹಣ ತೆಗೆದುಕೊಂಡಿದ್ರು ಅಂತ ಆರೋಪ ಇತ್ತಲ್ಲ, ಇದರ ವಿಚಾರಣೆ ಮಾಡಬೇಕು, ಅನುಮತಿ ಕೊಡಿ ಸ್ವಾಮಿ ಅಂತ ರಾಜ್ಯಪಾಲರ ಬಳಿಯಲ್ಲಿ ಹೋಗಿದ್ದಾಗ ರಾಜ್ಯಪಾಲರು ಇದ್ರ ಬಗ್ಗೆ ನಿರ್ಧಾರ ಮಾಡುವ ಸಂದರ್ಭದಲ್ಲಿ ಇಲ್ಲಿ ಯಡಿಯೂರಪ್ಪನವರೇ ಕೂತ್ಕೊಂಡ್ಬಿಟ್ಟಿದ್ರು ಕ್ಯಾಬಿನೆಟ್ನಲ್ಲಿ. ಯಡಿಯೂರಪ್ಪನವರೇ ಕೂತ್ಕೊಂಡು ಒಂದು ನಿರ್ಣಯಕ್ಕೆ ಬಂದಿದ್ದರು. ಆ ನಿರ್ಣಯ ಹೇಗಿತ್ತು ಅಂತ ಹೇಳಿದ್ರೆ, ಇಲ್ಲ, ಈ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಬಾರ್ದು, ನಾವೆಲ್ಲ ಇದರ ವಿರುದ್ಧ ಇದ್ದೀವಿ ಅಂತ ಹೇಳಿ ತಮ್ಮ ವಿರುದ್ಧ ಆರೋಪ ಬಂದಾಗ ಅವರೇ ಕ್ಯಾಬಿನೆಟ್ನ ಹೆಡ್ಡಾಗಿ ಅವರೇ ನಿರ್ಧಾರ ತೆಗೆದುಕೊಂಡಿದ್ದರು. ಇದು ಟೆಕ್ನಿಕಲಿ ಇಂಥ ನಿರ್ಣಯಗಳಿಗೆ ನಾಳೆ ದಿನ ಮುಂದಿನ ನ್ಯಾಯಾಂಗ ವ್ಯವಸ್ಥೆಯಲ್ಲಿಯೂ ಕೂಡ ಸೋಲಾಗ್ಬಿಡುತ್ತೆ ತಾಂತ್ರಿಕವಾಗಿ. ಇದೇನ್ರಿ ಇದು, ಅವ್ರ ಮೇಲೆ ಆರೋಪ ಬಂದಿದೆ, ಅವ್ರದ್ದೇ ನೇತೃತ್ವ ಅಂತೆ, ಅವ್ರದ್ದೇ ಮೀಟಿಂಗ್ ಅಂತೆ, ಅವರೇ ನಿರ್ಣಯ ಬರೆಯೋದಂತೆ, ಇದೇನ್ರಿ ಅವ್ರ ಮೇಲೆ ಆರೋಪ ಬಂದಾಗ ಆಯಿತು ತನಿಖೆ ಮಾಡಿ ಅಂತ ಯಾರಾದರೂ ಹೇಳ್ತಾರೇನ್ರಿ? ಇದು ಟೆಕ್ನಿಕಲ್ಲಿ ಇರ್ತಕ್ಕಂಥ ಅಂಶ. ಸೊ ಉದ್ದೇಶಪೂರ್ವಕವಾಗಿಯೇ ಇವತ್ತು siddaramaiah ಅವರು ಸಚಿವ ಸಂಪುಟ ಸಭೆಗೆ ಗೈರಾಗ್ತಾರೆ. ರಾಜ್ಯಪಾಲರ ನೋಟಿಸ್ ವಿರುದ್ಧವಾಗಿ ಖಂಡನಾ ನಿರ್ಣಯದಲ್ಲಿ ಸಿ ಎಂ ಅವರು ಭಾಗವಹಿಸಲ್ಲ. ಇದರ ನೇತೃತ್ವವನ್ನು ವಹಿಸಿದ್ದು ಇವತ್ತು ಡಿ ಸಿ ಎಂ ಅವರು ಒಂದು ಸಾಲಿನ ನಿರ್ಣಯವನ್ನು ಅಲ್ಲಿ ತೆಗೆದುಕೊಂಡಿದ್ದಾರೆ. ಸಿ ಎಂ ಸಭೆಗೆ ಹೋಗಿ ನಿರ್ಣಯ ತೆಗೆದುಕೊಂಡಿದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ತಾ ಇತ್ತು. ತನ್ನ ವಿರುದ್ಧದ ಆರೋಪ ಬಂದಿರುವ ಹಿನ್ನೆಲೆಯಲ್ಲಿ ಅದರ ವಿರುದ್ಧನೇ ನಿರ್ಣಯ ತೆಗೆದುಕೊಂಡಾಗ ಕೋರ್ಟ್ನಲ್ಲಿ ಇಂಥ ನಿರ್ಣಯಗಳಿಗೆ ಹಿನ್ನಡೆ ಆಗತ್ತೆ ಅಂತ ಅವ್ರ ಮೇಲೆ ಆರೋಪ ಬಂದು ಅವರೇ ಅದನ್ನು ವಿರೋಧಿಸ್ಬಿಟ್ರೆ ಹೇಗಿದು? ಕ್ಯಾಬಿನೆಟ್ನಲ್ಲಿ ಯಾರ್ದಾದ್ರೂ ಬೇರೆ ವ್ಯಕ್ತಿಯ ಮೇಲಿದ್ದಾಗ, ಎಕ್ಸ್ ವೈ ಝೆಡ್ ಮಿನಿಸ್ಟರ್ ಮೇಲಿದ್ದಾಗ ನಿರ್ಣಯಕ್ಕೆ ಬಂದರೆ ಅದು ಬೇರೆ ಕಥೆ. ಕ್ಯಾಬ್ ಹೆಡ್ ಆಫ್ the cabinet, ಸಂಪುಟಕ್ಕೆ ಅವರೇ ಹೆಡ್ ಬರ್ತಾರಲ್ಲ, ಅವ್ರ ಮೇಲೆ ಆರೋಪ ಬಂದಾಗ, ಅವ್ರ ಮೇಲೆ ನೋಟಿಸ್ ಬಂದಾಗ, ಅದಕ್ಕೆ ಅವರೇ ವಿರುದ್ಧವಾಗಿ ಹೇಳಿದಾಗ ಅದು ಹೇಳಕ್ಕೆ ಬರಲ್ಲ ಅಂತ. ಇಷ್ಟೇ. ಚೆಕ್ನಲ್ಲಿ ಯಡಿಯೂರಪ್ಪನವ್ರು ಲಂಚ ತಗೊಂಡಿದ್ರು ಅಂತ ಆರೋಪ ಇತ್ತಲ್ಲ, ಆಮೇಲೆ ಜೈಲು ವಾಸವನ್ನು ಕೂಡ ಅನುಭವಿಸ್ತಾರೆ ಅವರು. ಅಲ್ಲಿ ಯಡಿಯೂರಪ್ಪನವರೇ ನಿರ್ಧಾರ ತೆಗೆದುಕೊಂಡಿದ್ರು. ಈ ಒಂದು ಪಾಠವನ್ನು Siddaramaiah ನವರಾಗಲಿ ಸರ್ಕಾರ ಆಗಲಿ ಮರೆತಿಲ್ಲ. ಆ ಚಾಚು ತಪ್ಪದೆ ಇವತ್ತು Siddaramaiah ನವರು ಬೇಕಂತಲೇ ಒಂದು ತಾಂತ್ರಿಕ ಸಮಸ್ಯೆಗಳು ಮುಂದೆ ಆಗದೇ ಇರಲಿ ಅನ್ನೋ ಕಾರಣದಿಂದಾನೇ ಈ ಒಂದು ಸಂಪುಟ ಸಭೆಯಿಂದ ದೂರ ಉಳಿದು ಸಂಪುಟ ಸಭೆಯ ನಿರ್ಣಯ ತೆಗೆದುಕೊಳ್ಳುವ ಹಕ್ಕನ್ನು ಅಥವಾ ಒಂದು ಉಸ್ತುವಾರಿಯನ್ನು D C M D K Shivakumar ಅವರಿಗೆ ಬಿಟ್ಟಿದ್ದರು. ಆ ಪ್ರಕಾರವಾಗಿ ಇಲ್ಲಿ ನಿರ್ಧಾರವನ್ನು ಅವರು ತೆಗೆದುಕೊಂಡಿದ್ದಾರೆ.